ಹೇಳೋದೊಂದು ಮಾಡೋದೊಂದು ಅನ್ನೋದಕ್ಕೆ ರಾಹುಲ್ ಗಾಂಧಿ ಅವರು ಕೂಡ ಹೊರತಾಗಿಲ್ವಾ? ಬಿಜೆಪಿಯ ದ್ವಂದ್ವವನ್ನ ಪ್ರಶ್ನಿಸುವ, ಟೀಕಿಸುವ ರಾಹುಲ್ ಗಾಂಧಿ ತಮ್ಮ ಪಕ್ಷದಲ್ಲಿ ಮಾಡಿದ್ದೇನು? ಸಾಮೂಹಿಕ ಅತ್ಯಾಚಾರ ಆರೋಪಿಗಳ ಬೆಂಬಲಿಗನಿಗೆ ಮತ್ತೆ ಮತ್ತೆ ಯಾಕೆ ಟಿಕೆಟ್ ಅನ್ನ ಕಾಂಗ್ರೆಸ್ ಪಕ್ಷ ಕೊಡ್ತಾ ಇದೆ? ನಫರತ್ ಕಿ ಬಜಾರ್ ಮೇ ಮೊಹಬ್ಬತ್ ಕಿ ದುಖಾನ್ ಈ ಘೋಷಣೆಯೊಂದಿಗೆ ಭಾರತ್ ಜೋಡೋ ಯಾತ್ರೆಯ ಸಮಾರೋಪಕ್ಕೆ ಕಾಶ್ಮೀರಕ್ಕೆ ಹೋದವರು ರಾಹುಲ್ ಗಾಂಧಿ. ನನಗೆ ಕಾಶ್ಮೀರಕ್ಕೆ ಹೋಗುವಾಗ ನನ್ನ ಮನೆಗೆ ಹೋದ ಹಾಗೆ ಆಗತ್ತೆ, ಕಾಶ್ಮೀರಿಗಳನ್ನ ಭೇಟಿಯಾಗುವಾಗ ನನಗೆ ಕಣ್ಣೀರು ಬರುತ್ತೆ, ನನಗೆ ಕಾಶ್ಮೀರಿಗಳ ನೋವೇನು ಅಂತ ಗೊತ್ತು, ನನ್ನ ಅಜ್ಜಿ ನನ್ನ ತಂದೆಯ ಹತ್ಯೆಯಾದಾಗ ನಾನೇ ಅದನ್ನ ಅನುಭವಿಸಿದ್ದೇನೆ, ಅಂತಹ ಅನುಭವ ಯಾರಿಗೂ ಬೇಡ ಅಂತ ಹೇಳಿದ್ರು ರಾಹುಲ್ ಗಾಂಧಿ. ಆದ್ರೆ ಹಾಗೆ ಹೇಳಿದ ರಾಹುಲ್ ಗಾಂಧಿ ಅದೇ ಜಮ್ಮು ಕಾಶ್ಮೀರಕ್ಕೆ ಹೋದಾಗ ಅಲ್ಲಿ ಅವರನ್ನ ಸ್ವಾಗತ ಮಾಡಿದ್ದು ಯಾರು ಗೊತ್ತಾ? ಇಡೀ ದೇಶವನ್ನ ಬೆಚ್ಚಿ ಬೀಳಿಸಿದ್ದ ಕಥುವಾದಲ್ಲಿ ಪುಟ್ಟ ಬಾಲಕಿ ಆಸಿಫಾಳ ಸಾಮೂಹಿಕ ಅತ್ಯಾಚಾರ ಎಸಗಿದ ದುರುಳರನ್ನ ಬೆಂಬಲಿಸಿ ಮೆರವಣಿಗೆ ಮಾಡಿದ್ದ ಲಾಲ್ ಸಿಂಗ್ ಚೌಧರಿ. ಸಾಮೂಹಿಕ ಅತ್ಯಾಚಾರ ಆಗಿದೆ ಎಂದ ಪೊಲೀಸ್ ತನಿಖೆಯನ್ನೇ ಪ್ರಶ್ನಿಸಿ ಇದು ಹಿಂದೂಗಳ ವಿರುದ್ಧ ಅಪಪ್ರಚಾರ ಅಭಿಯಾನ ಅಂತ ಹೇಳಿ ಸಾಮೂಹಿಕ ಅತ್ಯಾಚಾರ ಆರೋಪಿಗಳನ್ನ ಬೆಂಬಲಿಸಿ ಮೆರವಣಿಗೆ ನಡೆಸಿದ್ದ ಲಾಲ್ ಸಿಂಗ್ ಜಮ್ಮುವಿನಲ್ಲಿ ರಾಹುಲ್ ಗಾಂಧಿಯನ್ನ ಸ್ವಾಗತಿಸಿದ್ರು. ಲಾಲ್ ಸಿಂಗ್ ಜಿ ಅಂತ ರಾಹುಲ್ ಗಾಂಧಿ ಕೂಡ ಭಾರತ್ ಜೋಡೋ ಸಮಾರಂಭದಲ್ಲಿ ಇದೇ ಅತ್ಯಾಚಾರ ಆರೋಪಿಗಳ ಬೆಂಬಲಿಗನನ್ನ ತಮ್ಮ ವೇದಿಕೆಗೆ ಬರಮಾಡಿಕೊಂಡಿದ್ರು. ರಾಹುಲ್ ಗಾಂಧಿ ಕೋಲ್ಕತ್ತಾ ವೈದ್ಯೆಯ ಅತ್ಯಾಚಾರ ವಿಚಾರದಲ್ಲಿ ಮಾತಾಡಿದಾಗ ಟಿಎಂಸಿ ಸಂಸದ ಸಾಕೇತ್ ಗೋಖಲೆ ರಾಹುಲ್ ಗಾಂಧಿಗೆ ಕಥುವಾ ಕುರಿತು ನೆನಪಿಸಿದ್ರು. ಕಾಂಗ್ರೆಸ್ ಹೇಗೆ ಅತ್ಯಾಚಾರ ಪ್ರಕರಣದ ಬೆಂಬಲಿಗರ ಜೊತೆ ನಿಂತಿತ್ತು ಅನ್ನೋದನ್ನ ಸಾಕೇತ್ ಗೋಖಲೆ ನೆನಪು ಮಾಡಿದ್ರು. ಆದ್ರೆ ಇದು ರಾಹುಲ್ ಗಾಂಧಿ ಮೇಲೆ ಯಾವುದೇ ಪ್ರಭಾವ ಬೀರಿರುವಂತೆ ಕಾಣ್ತಾ ಇಲ್ಲ. ಕಾಂಗ್ರೆಸ್ ಪಕ್ಷ ಮತ್ತೆ ಅತ್ಯಾಚಾರ ಆರೋಪಿಗಳ ಬೆಂಬಲಿಗರ ಜೊತೆ ನಿಂತಿದೆ. ಜಮ್ಮು ಮತ್ತು ಕಾಶ್ಮೀರ ಚುನಾವಣೆಯಲ್ಲಿ ಕಥುವಾ ಸಾಮೂಹಿಕ ಅತ್ಯಾಚಾರ ಆರೋಪಿಗಳ ಬೆಂಬಲಿಗನನ್ನ ಕಣಕ್ಕಿಳಿಸಿದ್ದಕ್ಕಾಗಿ ಕಾಂಗ್ರೆಸ್ ಎಲ್ಲೆಡೆಯಿಂದ ಟೀಕೆಯನ್ನ ಎದುರಿಸ್ತಾ ಇದೆ. ಮುಂಬರುವ ಜಮ್ಮು ಮತ್ತು ಕಾಶ್ಮೀರ ವಿಧಾನಸಭೆ ಚುನಾವಣೆಗೆ ಬಸೋಹಿಲಿ ಕ್ಷೇತ್ರಕ್ಕೆ ಲಾಲ್ ಸಿಂಗ್ ಸೇರಿದಂತೆ ಇನ್ನಿತರೆ ಕ್ಷೇತ್ರಗಳಿಗೆ ಹತ್ತೊಂಬತ್ತು ಅಭ್ಯರ್ಥಿಗಳನ್ನ ಕಾಂಗ್ರೆಸ್ ಸೋಮವಾರ ಘೋಷಣೆ ಮಾಡಿದೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ನಡೆದ ಎಂಟು ವರ್ಷದ ಮುಸ್ಲಿಂ ಬಾಲಕಿಯ ಕಥುವಾ ಸಾಮೂಹಿಕ ಅತ್ಯಾಚಾರ ಮತ್ತು ಹತ್ಯೆ ಪ್ರಕರಣದ ಆರೋಪಿಗಳನ್ನ ಬೆಂಬಲಿಸುವ ತಿರಂಗಾ ರ್ಯಾಲಿಗೆ ಮಾಜಿ ಬಿಜೆಪಿ ನಾಯಕ ಲಾಲ್ ಸಿಂಗ್ ನೇತೃತ್ವ ವಹಿಸಿದ್ರು. ಪುಟ್ಟ ಹಸುಳೆಯ ಮೇಲೆ ಸಾಮೂಹಿಕ ಅತ್ಯಾಚಾರ ಎಸಗಿದವರನ್ನ ಬೆಂಬಲಿಸಿದ ಆ ರ್ಯಾಲಿ ಆಗ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿತ್ತು. ಪಿಡಿಪಿ ಬಿಜೆಪಿ ಸಮ್ಮಿಶ್ರ ಸರ್ಕಾರದಲ್ಲಿ ಅರಣ್ಯ ಸಚಿವರಾಗಿದ್ದ ಲಾಲ್ ಸಿಂಗ್ ಅವರು ಆರೋಪಿಗಳಿಗೆ ಬೆಂಬಲ ನೀಡಿದ್ದ ಬಳಿಕ ಎದ್ದ ರಾಷ್ಟ್ರೀಯ ಆಕ್ರೋಶದ ಕಾರಣ ರಾಜೀನಾಮೆ ನೀಡಬೇಕಾಗಿ ಬಂದಿತ್ತು. ಇದೀಗ ಕಾಂಗ್ರೆಸ್ ಅವರಿಗೆ ವಿಧಾನಸಭೆ ಚುನಾವಣೆ ಟಿಕೆಟ್ ನೀಡಿದ್ದು ಕಾಂಗ್ರೆಸ್ನಿಂದಲೇ ಟೀಕೆ ವ್ಯಕ್ತವಾಗಿದೆ. ಪಕ್ಷದೊಳಗಿನ ಅನೇಕರು, ವಿಶೇಷವಾಗಿ ಮುಸ್ಲಿಂ ಮುಖಂಡರು ಈ ಟಿಕೆಟ್ ಕೊಟ್ಟಿರುವ ಬಗ್ಗೆ ಕಳವಳ ವ್ಯಕ್ತಪಡಿಸಿದ್ದಾರೆ. ಹಲವರು ಸಿಂಗ್ ಅವರ ಹಿಂದಿನ ನಡೆಗಳ ಹಿನ್ನೆಲೆಯಲ್ಲಿ ನಿರ್ಧಾರವನ್ನು ಪ್ರಶ್ನೆ ಮಾಡಿದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ಖಂಡನೆ ಜೋರಾಗೇ ಇದೆ. ಕಾಂಗ್ರೆಸ್ ನಾಯಕರು ದ್ವಂದ್ವ ಪ್ರದರ್ಶಿಸ್ತಾ ಇದ್ದಾರೆ ಅಂತ ಹಲವರು ಆರೋಪಿಸಿದ್ದಾರೆ.
ವಿವಾದದ ಹೊರತಾಗಿಯೂ ಲಾಲ್ ಸಿಂಗ್ ತಮ್ಮ ಪ್ರದೇಶದಲ್ಲಿ ಪ್ರಭಾವಿ ವ್ಯಕ್ತಿಯಾಗಿ ಉಳಿದಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭೆ ಚುನಾವಣೆಯಲ್ಲೂ ಕಾಂಗ್ರೆಸ್ ಇವರಿಗೆ ಟಿಕೆಟ್ ನೀಡಿತ್ತು. ಈ ಕ್ರಮವನ್ನ ಜಮ್ಮು ಮತ್ತು ಕಾಶ್ಮೀರದ ಇತರ ರಾಜಕೀಯ ಪಕ್ಷಗಳಾದ ಗುಲಾಂ ನಬಿ ಆಜಾದ್ ಅವರ ಡೆಮೊಕ್ರಾಟಿಕ್ ಪ್ರೋಗ್ರೆಸಿವ್ ಆಜಾದ್ ಪಾರ್ಟಿಯು ಟೀಕಿಸಿದೆ. ಇದು ನಾಚಿಕೆಗೇಡಿನ ನಿರ್ಧಾರ ಅಂತ ಪಕ್ಷ ಹೇಳಿದೆ. ಕಾಂಗ್ರೆಸ್ನೊಂದಿಗೆ ತಮ್ಮ ರಾಜಕೀಯ ವೃತ್ತಿ ಜೀವನವನ್ನ ಪ್ರಾರಂಭಿಸಿದ ಲಾಲ್ ಸಿಂಗ್ ಬಿಜೆಪಿ ಸೇರಿದ್ರು. ನಂತರ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮರಳಿದ್ರು. ಕಥುವಾದಲ್ಲಿ ಪುಟ್ಟ ಬಾಲಕಿಯ ಸಾಮೂಹಿಕ ಅತ್ಯಾಚಾರಿಗಳನ್ನ ಬಹಿರಂಗವಾಗೇ ಬೆಂಬಲಿಸಿ ಮೆರವಣಿಗೆ ಮಾಡಿದ್ದ ಲಾಲ್ ಸಿಂಗ್ ಭಾರತ್ ಜೋಡೋ ಯಾತ್ರೆಯಲ್ಲಿ ಹೆಜ್ಜೆ ಹಾಕಿದ್ದು, ಆತನನ್ನ ರಾಹುಲ್ ಗಾಂಧಿ ಸೇರಿ ಕಾಂಗ್ರೆಸ್ ನಾಯಕರೆಲ್ಲ ಸ್ವಾಗತಿಸಿದ್ದು ಇಡೀ ಯಾತ್ರೆಯ ಪಾಲಿನ ದೊಡ್ಡ ಕಪ್ಪು ಚುಕ್ಕಿಯಾಗಿತ್ತು. ಆತ ಈಗ ಬಿಜೆಪಿ ಜೊತೆ ಇಲ್ಲ ಹಾಗೂ ಆತ ಡೋಗ್ರಾ ಸಮುದಾಯದ ನಾಯಕ ಅನ್ನೋ ಒಂದೇ ರಾಜಕೀಯ ಕಾರಣಕ್ಕೆ ಆತನನ್ನ ಯಾತ್ರೆಯಲ್ಲಿ ಸೇರಿಸಿಕೊಂಡಿದ್ದು ಯಾತ್ರೆಯ ಉದ್ದೇಶವನ್ನೇ ಅಣಕಿಸುವಂತಿತ್ತು ಅಂತ ಪ್ರಜ್ಞಾವಂತರು ದೂರಿದ್ರು. ಆದ್ರೆ ಈ ಎಲ್ಲ ಟೀಕೆ ದೂರುಗಳಿಂದ ಕಾಂಗ್ರೆಸ್ ಆಗ್ಲಿ ರಾಹುಲ್ ಗಾಂಧಿ ಆಗ್ಲಿ ಯಾವುದೇ ಪಾಠ ಕಲಿತಂತಿಲ್ಲ. ಕಾಂಗ್ರೆಸ್ ಮತ್ತೆ ಅತ್ಯಾಚಾರ ಆರೋಪಿಗಳ ಬೆಂಬಲಿಗರ ಪರ ನಿಂತಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.